Hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋದಲ್ಲಿ ಆ್ಯಸ್ ಯೂಶುವಲ್ ನಿಮಗೂ ಕೂಡ ಗೊತ್ತಿರುತ್ತೆ, ಸುಮಾರು ಜನ ಕೂಡ ವೆಯ್ಟ್ ಮಾಡ್ತಾ ಇರ್ತೀರ ಈ ಒಂದು ವಿಡಿಯೋಗೆ. ಯಾವ ವರ್ಕು ಮೇಡಮ್, ಏನು ವರ್ಕು ಅದು, ಯಾವ ವರ್ಕಿಂದ ನೀವು ಅರ್ನ್ ಮಾಡ್ತಾ ಇದ್ದೀರಾ, ಅದು ಮನೆಯಲ್ಲಿ ಇದ್ಕೊಂಡೆ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ಬರೀ ನಿಮ್ಮ ಅರ್ನಿಂಗ್ಸ್ ಮಾತ್ರ ಹೇಳ್ತಾ ಇದ್ದೀರಾ, ಯಾವ ಜಾಬ್ ಅಂತ ಹೇಳಿಲ್ಲ ಅಂತ ಕೇಳ್ತಾ ಇದ್ರು. ಸೊ ಯಾವ ಜಾಬ್ ಅಂತ ಹೇಳಿದೆ. ಸೊ ಯಾವ ಜಾಬ್ ಅಂತ ಹೇಳಿದ್ಮೇಲೆ ಎಲ್ಲರೂ ಕೂಡ ಕೇಳ್ತಾ ಇರೋದು ಈ ಒಂದು ವರ್ಕನ್ನು ಯಾವ ಥರ ಮಾಡಬೇಕು, ಹಾಗೆಯೇ ಇದರಲ್ಲಿ ಯಾವ ಥರ ಅರ್ನಿಂಗ್ಸ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಯಾವ ವರ್ಕ್ ಅಂತ ಆಲ್ರೆಡಿ ನಿಮಗೂ ಕೂಡ ಗೊತ್ತಿರುತ್ತೆ, ಹಾಗೆ ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಾನು ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಆಗಿರುವಂಥ ಪೇಮೆಂಟನ್ನು ಕೂಡ ನಾನು ಡೀಟೇಲಾಗಿ ಹಾಕಿದ್ದೀನಿ. ಅದು ಕೂಡ ಲಕ್ಷಗಟ್ಟಲೆ ಇದರ ಮುಖಾಂತರ ಅರ್ನಿಂಗ್ಸ್ ಮಾಡಿದ್ದೀನಿ ಅಂತ ಹೇಳೋದಕ್ಕೆ ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಎಷ್ಟೋ ಜನ ಈ ರೀತಿಯಾದಂಥ ವರ್ಕನ್ನು ಕೂಡ ಸರ್ಚ್ ಮಾಡ್ತಾ ಇರ್ತಾರೆ, ಬೇರೆ ಕಡೆ ಎಲ್ಲ ಸರ್ಚ್ ಮಾಡಿ ಈ ರೀತಿಯಾದಂತಹ ಫೇಕ್ ಆನ್ಲೈನ್ ವರ್ಕನ್ನು ಶುರು ಮಾಡಿ ಅಮೌಂಟನ್ನು ಕೂಡ ಇನ್ವೆಸ್ಟ್ ಮಾಡಿ ಲಾಸ್ ಕೂಡ ಮಾಡ್ಕೊಂಡಿರ್ತಾರೆ. ಬಟ್ ನಾನು ಇದಕ್ಕೆ ₹1 ಕೂಡ ಇನ್ವೆಸ್ಟ್ ಮಾಡಿಲ್ಲ. ₹1 ಇನ್ವೆಸ್ಟ್ಮೆಂಟ್ ಮಾಡ್ದೇ ಒಂದು ವರ್ಕ್ ಫ್ರಮ್ ಹೋಮ್ ಜಾಬಿಂದ ನಾನು ಅರ್ನಿಂಗ್ಸ್ ಮಾಡಿರೋದನ್ನು ವಿತ್ ಪ್ರೂಫ್ ಕೂಡ ನಾನು ಆಲ್ರೆಡಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಪೇಮೆಂಟ್ ಪ್ರೂಫ್ ವಿಡಿಯೋ ಲಿಂಕ್ ಅಂತ ಹಾಕಿರ್ತೀನಿ, ಚೆಕ್ ಮಾಡಿ. ನೀವು ಕೂಡ ಡೀಟೇಲ್ಸನ್ನು ತಿಳ್ಕೊಳ್ಳಿ. ಇಲ್ಲಿ ತನಕ ನಾನು ಕೂಡ ಎಷ್ಟು ಅರ್ನ್ ಮಾಡಿದ್ದೀನಿ ಅನ್ನೋದು ಕೂಡ ನಿಮಗೂ ಕೂಡ ಒಂದು ಪ್ರೂಫ್ ಸಿಕ್ಕತ್ತೆ, ಹಾಗೆ ನಿಮಗೂ ಕೂಡ ಒಂದು ಮೋಟಿವೇಶನ್ ಕೂಡ ಸಿಗುತ್ತೆ, ಇದರಿಂದ ಅರ್ನ್ ಮಾಡ್ಬೋದು ಅಂತ. ಆಲ್ರೆಡಿ ಗೊತ್ತಿದೆ ನಿಮಗೂ ಕೂಡ ನಾನು ವರ್ಕ್ ಮಾಡ್ತಾ ಇರೋವಂಥದ್ದು Meeshoದಲ್ಲಿ ರೀಸೆಲ್ಲರ್ ಆಗಿ ವರ್ಕ್ ಮಾಡ್ತಾ ಇರೋವಂಥದ್ದು, ಅದು ಕೂಡ 4-5 ವರ್ಷದಿಂದ. ಸೊ ಯಾವ ಥರ ಅರ್ನ್ ಮಾಡಿದ್ದೀನಿ, ಯಾವ ಥರ ನಾನು ಇದರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ಇದರಲ್ಲಿ ಯಾವ ಥರ ನಾವು Meesho ಆ್ಯಪನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಸಾಕಾಗೋದಿಲ್ಲ. ಸೊ ಈ ಒಂದು ಈಗ ಫೇಕ್ ಆ್ಯಪ್ಗಳು ಕೂಡ ಬರ್ತಾ ಇದೆ. ಸೊ ಆದಷ್ಟು ನೋಡಿಕೊಂಡು ಸರಿಯಾದ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಕೂಡ ವರ್ಕ್ ಮಾಡೋದಕ್ಕೆ ಶುರು ಮಾಡಿ. ಒಂದು ಆ್ಯಪ್ ನೇಮನ್ನು ಹೊಡೆದ್ರೇ ಸಾಕು, ನಾವು ಪ್ಲೇಸ್ಟೋರ್ನಲ್ಲಿ ಅದರಲ್ಲೇ ರಿಲೇಟೆಡ್ ಆದಂಥ ಫೇಕ್ ಆ್ಯಪ್ಗಳನ್ನು ಕೂಡ ತೋರಿಸುತ್ತೆ. ಸೊ ಆದಷ್ಟು ಜಾಗ್ರತೆಯಿಂದ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಕೂಡ ವರ್ಕ್ ಮಾಡಿ. Meeshoದಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಮಾಡಿ ನಿಜವಾಗ್ಲೂ ಅರ್ನಿಂಗ್ ಮಾಡ್ಬೋದಾ ಅಂತ ಅಂದ್ಕೊಂಡ್ರೆ ಖಂಡಿತ ನಿಜವಾಗ್ಲೂ ಅರ್ನಿಂಗ್ ಮಾಡ್ಬೋದು ಇದರಲ್ಲಿ. ಸೊ ಯಾವ ಥರ ಅರ್ನಿಂಗ್ ಮಾಡ್ಬೋದು, ಹಾಗೆ ಇದರಲ್ಲಿ ಯಾವ ಥರ ಬ್ಯಾಂಕ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡಬೇಕು, ಹಾಗೆ ಇದರಲ್ಲಿ ಯಾವ ಥರ ರೀಸೆಲ್ಲಿಂಗ್ ಮಾಡಬೇಕು, ಯಾವ ಥರ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಬರೋಂಥ ವೀಡಿಯೋಸ್ಗಳನ್ನು ಕೂಡ ವಾಚ್ ಮಾಡಿ. ಎಲ್ಲವೂ ಕೂಡ ನನ್ನ ವರ್ಕ್ ಫ್ರಮ್ ಹೋಮ್ ಜಾಬ್ನ ಲಾಗ್ಸ್ ಆಗಿರುತ್ತೆ. ಹಾಗೆಯೇ ನನ್ನ ವರ್ಕ್ ಫ್ರಮ್ ಹೋಮ್ ಜಾಬಲ್ಲಿ ನಾನು ಅರ್ನ್ ಮಾಡ್ತಾ ಇರೋವಂಥ ಪೇಮೆಂಟನ್ನು ಕೂಡ ಡೈಲಿ ನಿಮಗೆ ಶೇರ್ ಮಾಡ್ತೀನಿ. ಅಷ್ಟೇ ಅಲ್ಲದೆ Meeshoದ ಪ್ರಾಡಕ್ಟ್ಸ್ಗಳನ್ನು ಕೂಡ ರಿವ್ಯೂ ಮಾಡ್ತಾ ಇರ್ತೀನಿ, ಚೆಕ್ ಮಾಡಿ. ನೀವು ಕೂಡ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ಖಂಡಿತವಾಗಿ ಬುಕ್ ಮಾಡ್ಕೊಂಡು ತಗೊಳ್ಬೋದು. ಅದು ಕೂಡ ಯಾವುದೇ ರೀತಿಯ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ.
ಸೊ ಬನ್ನಿ, ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ ಯಾವ ಥರ ವರ್ಕ್ ಮಾಡೋದು, ಹೇಗೆ ಅರ್ನ್ ಮಾಡೋದು ಅಂತ. ಮೊದಲಾಗಿ Meesho ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡಿರಬೇಕು. ಅಕಸ್ಮಾತ್ ಏನಾರ Meesho ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ Meesho app link ಅಂತ ಕೊಟ್ಟಿರ್ತೀನಿ. ಅದರ ಮುಖಾಂತರ ಡೌನ್ಲೋಡ್ ಮಾಡಿಕೊಂಡು ನೀವು ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ಕೂಡ ವರ್ಕನ್ನು ಶುರು ಮಾಡ್ಬೋದು. ನಿಮಗೆ ಸ್ಕ್ರೀನ್ ರೆಕಾರ್ಡ್ ಮೂಲಕ ಎಲ್ಲ ಒಂದು ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ಟಾರ್ಟಿಂಗು ನೀವು Meesho ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿರ್ಬೇಕಲ್ವ, ಸೊ ಹಾಗಾಗಿ Meesho ಆ್ಯಪ್ನ ಯಾವ ಥರ ನಾವು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಂಡು ನಿಮಗೆ. ಸೊ ಕೆಲವರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡೋದು ಕೂಡ ಗೊತ್ತಿರೋದಿಲ್ಲ ಅಂದರೆ ಸರಿಯಾಗಿ ನೋಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲಿ ಯಾವ ಥರ ಲಿಂಕ್ ತಗೊಳ್ಳೋದು ಅಂತ, ಯಾವ ಥರ ಲಿಂಕನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಕೂಡ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇದನ್ನು ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ ಸ್ಕ್ರೀನ್ ರೆಕಾರ್ಡ್ ಮೂಲಕ. ಸೊ ಈಗ ನನ್ನ ಚಾನಲ್ಗೆ ಹೋದ್ಮೇಲೆ ಚಾನಲಲ್ಲಿ ಫಸ್ಟ್ ಒನ್, ಈಗ ನಾನು ರೀಸೆಂಟಾಗಿ ಇವಾಗ ಅಪ್ಲೋಡ್ ಮಾಡಿರೋ ವಿಡಿಯೋದಲ್ಲಿ ನೀವು ಯಾವ ಥರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡ್ಬೋದು ಅಂತ ಹೇಳಿದ್ರೆ, ವಿಡಿಯೋದ ಕೆಳಗಡೆ ಟೈಟಲ್ ಕೆಳಗಡೆ ಎಲ್ಲ ಮೋರ್ ಅಂತ ಕಾಣಿಸ್ತಾ ಇರುತ್ತೆ.
ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು.
ಇದನ್ನು ಮೋರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಗೊತ್ತಾಗ್ತಾ ಇದೆ ನಿಮಗೆ Meesho app link ಅಂತ ಕೊಟ್ಟಿದ್ದೀನಿ.
ಸುಮಾರು ಜನ ಕೂಡ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ, ಹಾಗೆಯೇ ಯೂಟ್ಯೂಬ್ ಚಾನಲಲ್ಲೂ ಕೂಡ ಎಷ್ಟು.
ಜಸ್ಟ್ ಇದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ Meesho app ಅನ್ನೋದು ಓಪನ್ ಆಗುತ್ತೆ. ನೋಡಿ, ಈ ರೀತಿ ಬರುತ್ತೆ. ಜಸ್ಟ್ ಇದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನೀವು ಈಗ ಆ್ಯಪು ನಾವು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ಓಪನ್ ಅಂತ ತೋರಿಸುತ್ತೆ, ಇಲ್ಲ ಅಂತ ಹೇಳಿದ್ರೆ ಇನ್ಸ್ಟಾಲ್ ಅಂತ ತೋರಿಸುತ್ತೆ. ಸೊ ಇನ್ಸ್ಟಾಲನ್ನು ಕೊಟ್ಟರೆ ನೀವು ಫುಲ್ ಕಂಪ್ಲೀಟ್ ಆದಮೇಲೆ, ಇನ್ಸ್ಟಾಲ್ ಆದಮೇಲೆ ಓಪನ್ ಮಾಡಿದರೆ ಸಾಕು, ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಕಾಣಿಸುತ್ತೆ. ನಿಮಗೆ ಇಲ್ಲಿ ಎಲ್ಲ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಹೋಮು, ಹಾಗೆ ಕ್ಯಾಟಗರೀಸು, ಮಾಲು, ಹಾಗೆಯೇ ಮೈ ಆರ್ಡರ್ಸ್, ಈ ರೀತಿಯಾದಂಥ ಲೈವ್ ಶಾಪ್ ಅನ್ನೋದು ಕೆಲವ್ರಿಗೆ ವರ್ಕ್ ಮಾಡಿರೋರ್ಗಷ್ಟೇ ಲೈವ್ ಶಾಪ್ ಅನ್ನೋದು ತೋರಿಸುತ್ತೆ, ಇನ್ನು ಕೆಲವ್ರಿಗೆ ಲೈವ್ ಶಾಪ್ ಅನ್ನೋದು ತೋರಿಸೋದಿಲ್ಲ. ಜಸ್ಟ್ ಕೆಳಗಡೆ ಈ ರೀತಿಯಾದಂಥ ಕ್ಯಾಟಗರೀಸ್, ಈ ರೀತಿಯಾದಂಥ ಐಕಾನ್ಗಳಿರುತ್ತೆ. ಈಗ ನೀವು ನಿಮ್ಮ ಫೋನ್ ನಂಬರ್ ಮುಖಾಂತರ ರಿಜಿಸ್ಟರ್ ಆಗಬೇಕಂತ ಹೇಳಿದ್ರೆ ಮೈ ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡಿ ಒಂದು ನಿಮ್ಮ ಫೋನ್ ನಂಬರನ್ನು ಹಾಕಿದ್ರೆ ಸಾಕು, ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTP ನಂಬರನ್ನು ಎಂಟ್ರಿ ಮಾಡಿದ್ರೆ ಸಾಕು, ನಿಮಗೆ Meesho ಆ್ಯಪಲ್ಲಿ ರೀಸೆಲ್ಲರ್ ಆಗಿ ವರ್ಕ್ ಮಾಡೋದಕ್ಕೆ ಅದು ಫಸ್ಟನೇ ಸ್ಟೆಪ್, ಮೊದಲನೇ ಹೆಜ್ಜೆ ಅಂತಲೇ ಹೇಳ್ಬೋದು. ಜಸ್ಟ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ನಂಬರನ್ನು ಹಾಕಿ OTPಯನ್ನು ಎಂಟ್ರಿ ಮಾಡಿದ್ರೆ ಸಾಕು, ನೀವು Meesho ಆ್ಯಪನ್ನು ಓಪನ್ ಮಾಡ್ಕೊಳ್ಬೋದು. Meesho ಆ್ಯಪಲ್ಲಿ ನೀವು ಯಾವುದೇ ಒಂದು ಆರ್ಡರ್ಸ್ಗಳನ್ನು ಕೂಡ ಅಷ್ಟೇ ಬುಕ್ ಮಾಡಬೇಕು ಅಥವಾ ರಿಟರ್ನ್ ಮಾಡಬೇಕು ಅಂತ ಹೇಳಿದ್ರು ಫಸ್ಟು ನಿಮ್ಮ ಫೋನ್ ನಂಬರ್ ಮೂಲಕ ರಿಜಿಸ್ಟ್ರ್ ಮಾಡ್ಕೊಂಡಿರಬೇಕು. ಸೊ ಇದೆಲ್ಲ ಆದಮೇಲೆ ನೀವು ಯಾವ ಥರ ರೀಸೇಲ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಫಸ್ಟು. ಈಗ ಬೇರೆ ಯಾರಾದರೂ ಒಂದು ಪ್ರಾಡಕ್ಟನ್ನು ನಿಮ್ಮ ಹತ್ರ ಪರ್ಚೇಸ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಯಾವ ಥರ ನೀವು ಆರ್ಡರನ್ನು ರೀಸೇಲ್ ಮಾಡಬೇಕು ಈ ಪ್ರಾಡಕ್ಟನ್ನು ಅಂತ ಹೇಳಿದ್ರೆ, ಎಕ್ಸಾಂಪಲ್ಗೆ ಈ ಒಂದು ಸ್ಯಾರಿಯನ್ನು ನೀವು ರೀಸೇಲ್ ಮಾಡಬೇಕಾಗಿರುತ್ತೆ. ಈ ಒಂದು ಸ್ಯಾರಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಸ್ಯಾರಿಯನ್ನು ನೀವು ಜಸ್ಟು ಬೈ now ಅಂತ ಇದೆಯಲ್ಲ, ಅಥವಾ ಬೈ now ಅಥವಾ ಆ್ಯಡ್ ಟು ಕಾರ್ಟ್ ಮೇಲೂ ಕೂಡ ಕ್ಲಿಕ್ ಮಾಡ್ಬೋದು. ಜಸ್ಟ್ ಬೈ now ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ನೀವು ಆಲ್ರೆಡಿ ಈ Meeshoದಲ್ಲಿ ಆರ್ಡರ್ಗಳನ್ನ ನೀವು ಬುಕ್ ಮಾಡ್ಕೊಂಡಿದ್ರೆ ಫಸ್ಟ್ ಇಲ್ಲಿ ನಿಮ್ಮ ಹೆಸರನ್ನೇ ತೋರಿಸುತ್ತೆ.
ಪಕ್ಕದಲ್ಲಿ ಚೇಂಜ್ ಅಂತ ಕೂಡ ಇರುತ್ತೆ. ಆ ಚೇಂಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆ್ಯಡ್ ನ್ಯೂ ಅಡ್ರೆಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಡ್ರೆಸ್ಸನ್ನು ಫಿಲಪ್ ಮಾಡ್ಕೊಳ್ಬೇಕು. ಆಲ್ರೆಡಿ ನಿಮಗೂ ಕೂಡ ಗೊತ್ತಿರುತ್ತೆ ಅಂದ್ಕೊಂಡಿರ್ತೀನಿ ಅಡ್ರೆಸ್ ಎಲ್ಲ ಫಿಲಪ್ ಮಾಡೋದು.
ಇಲ್ಲಿ ಯಾರಿಗೆ ರೀಸೇಲ್ ಮಾಡ್ತಾ ಇದ್ದೀರಾ ಅವರ ಅಡ್ರೆಸ್ಸನ್ನು ಫಿಲಪ್ ಮಾಡಬೇಕು.
ಎಕ್ಸಾಂಪಲ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದು ಹೆಸರನ್ನು ಕೊಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಯಾವ್ದಾದ್ರು ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟು ನೆಕ್ಸ್ಟು ಇಲ್ಲಿ ನೀವು ಎಂಟರ್ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮದು ಯಾವ ಊರು, ತಾಲೂಕು, ಇಲ್ಲಿ ಯಾವ ಊರು ಅನ್ನೋದನ್ನು ಮೆನ್ಷನ್ ಮಾಡಬೇಕು. ನಾನು ಉದಾಹರಣೆಗೆ ಬ್ಯಾಂಗ್ಳೂರ್ ಅಂತ ಹಾಕ್ತೇನೆ, ಬ್ಯಾಂಗ್ಳೂರ್ ಅಂತ ಹಾಕ್ತೇನೆ. ಹಾಗೆಯೇ ರೋಡ್ ನೇಮ್ ಏರಿಯಾ ಅಂತ ಇರುತ್ತೆ. ಇಲ್ಲಿ ನೀವು ಏರಿಯಾ ನೇಮ್ ಇದ್ದರೆ ಏರಿಯಾ ನೇಮ್ ಹಾಕಬೇಕು, ಅಥವಾ ಕಾಲೋನಿ ನೇಮ್ ಅಂತ ಇರುತ್ತೆ ಅದಾಕ್ಬೋದು. ಇಲ್ಲ ಕೆಲವರು ಹಳ್ಳಿಗಳಲ್ಲಿ ಇರ್ತಾರೆ, ಅಂಥವ್ರು ಯಾವ ಒಂದು ಏರಿಯಾ ನೇಮು ಸ್ಟ್ರೀಟ್ ನೇಮ್ ಎಲ್ಲ ಇರೋದಿಲ್ಲ ಅಂತ ಹೇಳಿದ್ರೆ ಜಸ್ಟು ನೀವು ಇಲ್ಲೂ ಕೂಡ ನಿಮ್ಮ ಊರಿನ ಹೆಸರನ್ನ ಹಾಕ್ಬೋದು. ನಿಮ್ಮ ಊರು ಯಾವುದಿರುತ್ತೆ ಆ ಊರಿನ ಹೆಸರನ್ನ ಹಾಕಿ, ಹಾಗೆಯೇ ನಿಮ್ಮದು ಯಾವುದು ತಾಲೂಕು ಬರುತ್ತೆ, ಯಾವ ಡಿಸ್ಟಿಕ್ ಬರುತ್ತೆ ಅನ್ನೋದನ್ನು ಫಿಲಪ್ ಮಾಡಿದ್ರೆ ಸಾಕು. ನೆಕ್ಸ್ಟು ಇಲ್ಲಿ ನೀವು ಕಂಪಲ್ಸರಿಯಾಗಿ ಕರೆಕ್ಟಾದಂಥ ಪಿನ್ ಕೋಡನ್ನು ಹಾಕಲೇಬೇಕು. ಇಲ್ಲಿ ಯಾವ ಒಂದು ಪಿನ್ ಕೋಡನ್ನು ಹಾಕ್ತೀರಾ ಅದೇ ಒಂದು ಪಿನ್ ಕೋಡ್ಗೆ ಈ ಒಂದು ಪಾರ್ಸಲ್ ಅನ್ನೋದು ಹೋಗುವಂಥದ್ದು. ನೀವು ಇಲ್ಲಿ ಪಿನ್ ಕೋಡ್ ಅನ್ನೋದು ಮಿಸ್ಟೇಕ್ ಆದರೂ ಕೂಡ ಈ ಸರಿಯಾದ ಅಡ್ರೆಸ್ಗೆ ನೀವು ರೀಸೆಲ್ಲಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ಯಾರ ಒಂದು ಅಡ್ರೆಸ್ಗೆ ರೀಸೆಲ್ಲಿಂಗ್ ಮಾಡಬೇಕಾಗಿರುತ್ತೆ ಅವರ ಅಡ್ರೆಸ್ದು ಪಿನ್ ಕೋಡ್ ಕೂಡ ಕರೆಕ್ಟಾಗಿರಬೇಕು. ಸೊ ಇಲ್ಲಿ ಸರಿಯಾದ ಪಿನ್ ಕೋಡನ್ನು ಕೂಡ ಮೆನ್ಷನ್ ಮಾಡಿ. ಜಸ್ಟ್ ನಾನು ಒಂದು ಎಕ್ಸಾಂಪಲ್ಗಷ್ಟೇ ಈ ಒಂದು ಅಡ್ರೆಸ್ಸನ್ನು ಫಿಲಪ್ ಮಾಡ್ತಾ ಇರೋದು. ಬ್ಯಾಂಗ್ಳೂರ್ದೇ ಒಂದು ಪಿನ್ ಕೋಡನ್ನು ಕೂಡ ಹಾಕಿರ್ತೀನಿ. ನೆಕ್ಸ್ಟ್ ಇಲ್ಲಿ ಸಿಟಿನಲ್ಲೂ ಕೂಡ ಬ್ಯಾಂಗ್ಳೂರ್ ಅಂತ ಫಿಲಪ್ ಮಾಡಿ. ಸ್ಟೇಟ್ ಅನ್ನೋದು ನೆಕ್ಸ್ಟು ಇಲ್ಲಿ ನೀವು ಸುಮಾರು ಸ್ಟೇಟ್ಗಳಿಗೂ ಕೂಡ ಡೆಲಿವರಿ ಅನ್ನೋದಿರುತ್ತೆ. ಯಾವುದೇ ಒಂದು ಸ್ಟೇಟ್ಗಾದರೂ ಕೂಡ ಅಷ್ಟೇ all over India free delivery ಇರೋದ್ರಿಂದ ನೀವು ಸರಿಯಾದ ಸ್ಟೇಟನ್ನು ಕೂಡ ಫಿಲಪ್ ಮಾಡಿಕೊಂಡು ಈ ಸ್ಟೇಟ್ ಅನ್ನೋದನ್ನು ನೀವು ರಾಂಗ್ ಮಾಡಿದ್ರೂ ಪರವಾಗಿಲ್ಲ, ಪಿನ್ ಕೋಡ್ ಅನ್ನೋದು ಕರೆಕ್ಟಾಗಿರಬೇಕಷ್ಟೆ. Next save address and continue ಮೇಲೆ ಕ್ಲಿಕ್ ಮಾಡಿ. ಈಗ ಅಡ್ರೆಸ್ ಕೂಡ ಸೇವ್ ಆಗಿರುತ್ತೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಅಡ್ರೆಸ್ ಕೂಡ ಇಲ್ಲೇ ತೋರಿಸ್ತಾ ಇರ್ತಾರೆ. ಹಾಗೆಯೇ ಈ ಒಂದು ಆರ್ಡರ್ ಅನ್ನೋದು ಎಷ್ಟನೇ ತಾರೀಕು ಡೆಲಿವರಿ ಆಗುತ್ತೆ ಅನ್ನೋದನ್ನು ಕೂಡ ಕೊಟ್ಟಿರ್ತಾರೆ. ಇಷ್ಟು ಟೈಮನ್ನು ಕೂಡ ತಗೊಳ್ಳೋದಿಲ್ಲ, ಬೇಗನೆ ಡೆಲಿವರಿ ಕೂಡ ಆಗುತ್ತೆ. ನೆಕ್ಸ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ, ಹಾಗೆಯೇ ಪೇಮೆಂಟ್ ಮೆಥಡ್ಗಳು, ಹಾಗೆಯೇ ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗಿರುವಂಥದ್ದು ಮೇಯ್ನ್ ಪಾಯಿಂಟ್ ಅಂತ ಹೇಳಿದ್ರೆ ಇಲ್ಲಿ ರೀಸೆಲ್ಲಿಂಗ್ the order ಅಂತ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ರೀಸೆಲ್ಲಿಂಗ್ the order ಅಂತ ಇರುತ್ತಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಎಸ್ ಅಂತ ಕೊಡಬೇಕು. ಇಲ್ಲಿ ಎಸ್ ಅಂತ ಕೊಟ್ಮೇಲೆ ಈ ಒಂದು ಆರ್ಡರ್ಗೆ ನೀವು ಎಷ್ಟು ಮಾರ್ಜಿನ್ ಅಮೌಂಟನ್ನು ಸೇರಿಸಿ ಹಾಕಿರ್ತೀರಾ ಅನ್ನೋದನ್ನು ಮೆನ್ಷನ್ ಮಾಡಬೇಕು. ಅಂದರೆ ಟೋಟಲಾಗಿ ಇಲ್ಲಿ 600 ರೂಪಾಯಿ ಇದ್ದರೆ ಇಲ್ಲಿ ನಾವು ಟೋಟಲಾಗಿ ಒಂದು 100 ರೂಪಾಯಿನ ಆ್ಯಡ್ ಮಾಡಿದ್ದೀವಿ ಅಂತ ಹೇಳಿದರೆ 700 ರೂಪಾಯಿಯನ್ನು ಹಾಕಬೇಕು. ನಿಮಗೆ ಮಾರ್ಜಿನ್ ಅಮೌಂಟ್ ಇಲ್ಲೇ ತೋರಿಸ್ತಾ ಇರುತ್ತೆ, your margin amount ಅಂತ 137 ರೂಪಾಯಿ ನಮಗೆ ಮಾರ್ಜಿನ್ ಅಮೌಂಟ್ ಆಗಿರುತ್ತೆ. ಇದರಲ್ಲೂ ಕೂಡ ಒಂದು ಡೌಟ್ ಇರುತ್ತೆ, ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ 563 ರೂಪಾಯಿ ಅನ್ನೋದು ಇದೆಯಲ್ಲ, ಈ ಒಂದು ಅಮೌಂಟನ್ನೇ ಅವ್ರಿಗೂ ಕೂಡ ತೋರಿಸಿದ್ರೆ, ಕಸ್ಟಮರ್ ಹತ್ರ ಹೋದಾಗ ಈ ಅಮೌಂಟನ್ನೇ ತೋರಿಸಿದ್ರೆ ಇಷ್ಟೇ ಅಮೌಂಟ್ ಇಸ್ಕೊಳ್ತಾರೆ ಏನೋ ಅಂತ. ಖಂಡಿತ ಇಲ್ಲ. ಇಲ್ಲಿ ನಾವು ಎಷ್ಟು ಫೈನಲ್ ಅಮೌಂಟನ್ನು ಪ್ರೈಸ್ ಹಾಕಿರ್ತೀವಲ್ಲ, ಅಷ್ಟೇ ಅಮೌಂಟನ್ನು ಕೂಡ ಡೆಲಿವರಿ ಬಾಯ್ ಅವರು ಕಸ್ಟಮರ್ ಹತ್ರ ರಿಸೀವ್ ಮಾಡ್ಕೊಳ್ತಾರೆ. ಅವ್ರಿಗೆ ಯಾವುದೇ ರೀತಿಯಾಗಿ ಗೊತ್ತಾಗೋದು ಕೂಡ ಇಲ್ಲ. ಸೊ ಇಲ್ಲಿ ನೀವು ಫೈನಲ್ ಆಗಿ 700ನ್ನು ಎಂಟ್ರಿ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಯಾಶ್ ಆನ್ ಡೆಲಿವರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಆನ್ಲೈನ್ ಪೇಮೆಂಟ್ ಕೂಡ ಇರುತ್ತೆ. ಇಲ್ಲಿ ಮೇಯ್ನಾಗಿ ನೀವು ಕ್ಯಾಶ್ ಆನ್ ಡೆಲಿವರಿಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಸಾಕು. ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ಆರ್ಡರ್ ಕೂಡ ಕನ್ಫರ್ಮ್ ಆಯ್ತು ಇವಾಗ.
ನೋಡಿ, ಆರ್ಡರ್ ಎಲ್ಲ ಕನ್ಫರ್ಮ್ ಆದಮೇಲೆ ನಿಮಗೆ ಫೈನಲ್ ಆಗಿ ಈ ಥರ ತೋರಿಸುತ್ತೆ, ಆರ್ಡರ್ ಕನ್ಫರ್ಮ್ಡ್ ಅಂತ. ಹಾಗೆಯೇ ನೀವು ಫೈನಲ್ ಆಗಿ ಕಸ್ಟಮರ್ಗೆ ನೀವು ಎಷ್ಟು ರೀಸೇಲ್ ಮಾಡಿದ್ದೀರಾ, ಎಷ್ಟು ಅಮೌಂಟ್ಗೆ ರೀಸೇಲ್ ಮಾಡಿದ್ದೀರಾ ಅನ್ನೋ ಮಾರ್ಜಿನ್ ಅಮೌಂಟನ್ನು ಕೂಡ ತೋರಿಸುತ್ತೆ. ಹಾಗೆಯೇ ಡೆಲಿವರಿ ಬಾಯ್ ಅವರು ಕ್ಯಾಶ್ ಆನ್ ಡೆಲಿವರಿ ಪೇಮೆಂಟ್ ಮೆಥಡಲ್ಲಿ ಎಷ್ಟು ಅಮೌಂಟನ್ನು ಫೈನಲ್ ಆಗಿ ರಿಸೀವ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ತೋರಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ 700 ರೂಪಾಯಿ ಅನ್ನೋದನ್ನು ಕ್ಯಾಶ್ ಆನ್ ಡೆಲಿವರಿಯಲ್ಲಿ ರಿಸೀವ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ತೋರಿಸುತ್ತೆ. ಇಷ್ಟೆಲ್ಲ ಡೀಟೇಲ್ಸನ್ನು ಕಂಪ್ಲೀಟಾಗಿ ನೀವು ಇದರಲ್ಲಿ ಚೆಕ್ ಮಾಡ್ಕೊಳ್ಬೋದು. ಹಾಗೆಯೇ ಈ ಒಂದು ಆರ್ಡರನ್ನು ನೀವು ಯಾವಾಗ ಬೇಕಾದರೂ ಆರ್ಡರ್ ಶಿಪ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಈ ರೀತಿಯಲ್ಲಿ ಚೆಕ್ ಮಾಡ್ಕೊಳ್ಬೋದು. ಜಸ್ಟ್ ಆ್ಯಪನ್ನು ಓಪನ್ ಮಾಡಿ ಆರ್ಡರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಓಪನ್ ಆಗುತ್ತೆ ಆರ್ಡರ್ ಸೆಕ್ಷನ್ನು. ಅದರಲ್ಲಿ ನೀವು ಈ ರೀತಿಯಲ್ಲಿ ಚೆಕ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವಾ,
ಯಾವಾಗ ನಾವು ಆರ್ಡರ್ ಮಾಡಿದ್ದು, ಯಾವ ಡೇಟಿಗೆ ಶಿಪ್ ಆಗುತ್ತೆ, ಹಾಗೆ ಯಾವ ಡೇಟಿಗೆ ಡೆಲಿವರಿ ಆಗುತ್ತೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ನೋಡ್ಕೊಂಡು ನೀವು ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ಕೊಳ್ಬೋದು. ಇನ್ ಕೇಸ್ ಏನಾರ ಈ ಟೈಮಲ್ಲೂ ಕೂಡ ಈ ಒಂದು ಪ್ರಾಡಕ್ಟ್ಸ್ ಏನಾರ ಕಸ್ಟಮರ್ಗೆ ಇಷ್ಟ ಆಗಲಿಲ್ಲ, ಅಕಸ್ಮಾತ್ ನಮಗೆ ಬೇಡ ಮೇಡಮ್ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾರೆ ಅಂತ ಹೇಳಿದ್ರು, ವಿತಿನ್ 24 2 ಡೇಸ್ ತನಕನೂ ಕೆಲವರು ಟೈಮ್ ಇರುತ್ತೆ ಶಿಪ್ ಆಗೋದಕ್ಕೆ ಆರ್ಡರು. ನೀವು ಈ ಟೈಮಲ್ಲಿ ಕೂಡ ಕ್ಯಾನ್ಸಲ್ ಆರ್ಡರ್ ಅಂತ ಇರುತ್ತಲ್ಲ, ಇದನ್ನು ಕ್ಲಿಕ್ ಮಾಡಿ ಕ್ಲಿಕ್ ಕೂಡ ಮಾಡಿಕೊಂಡು ಕ್ಯಾನ್ಸಲ್ ಕೂಡ ಮಾಡ್ಕೊಳ್ಬೋದು ಆರ್ಡರನ್ನು. ಆರ್ಡರ್ ಎಲ್ಲ ರೀಸೆಲ್ ಮಾಡ್ತೀವಿ ಓಕೆ, ಬಟ್ ನಮಗೆ ಈ ಒಂದು ಮಾರ್ಜಿನ್ ಅಮೌಂಟ್ ಅನ್ನೋದು ಯಾವ ಥರ ಬರುತ್ತೆ ಅಂತ ಹೇಳಿದ್ರೆ ನೋಡಿ, ಈ ಮಾರ್ಜಿನ್ ಅಮೌಂಟ್ ಎಲ್ಲ ಬರೋದಕ್ಕೆ ನಾವು ಮೊಬೈಲ್ನ ಲೆಫ್ಟ್ ಸೈಡಲ್ಲಿ ಒಂದು ಪ್ರೊಫೈಲ್ ಪಿಕ್ ಕಾಣ್ತಾ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಅಕೌಂಟ್ ಸೆಕ್ಷನ್ ಅನ್ನೋದು ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲೇ ತೋರಿಸ್ತಾ ಇರುತ್ತೆ, ಫಸ್ಟೇ ಮೊದಲನೇದರಲ್ಲಿ ತೋರಿಸ್ತಾ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಅನ್ನೋದು ನಾನು ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಜಸ್ಟ್ ಏನಿಲ್ಲ, ನೀವು ಅಲ್ಲಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ಫಸ್ಟು ನಿಮ್ಮ ಮುಂದೆ ಇಟ್ಕೊಂಡು ಅಲ್ಲಿ ನಿಮ್ಮ ನೇಮು, ಹಾಗೆಯೇ ನೆಕ್ಸ್ಟ್ ಬಂದು ನಿಮ್ಮ ಅಕೌಂಟ್ ನಂಬರು, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಏನಿದೆ ಅದನ್ನು ಫಸ್ಟು, ಹಾಗೆಯೇ ನೆಕ್ಸ್ಟು ಕೂಡ ಕನ್ಫರ್ಮ್ ಮಾಡಬೇಕಾಗುತ್ತೆ ಬ್ಯಾಂಕ್ ಅಕೌಂಟ್ ನಂಬರನ್ನು. ಆಮೇಲಿಂದ ನಿಮ್ಮ IFSC code ಅನ್ನೋದು ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಲ್ಲೇ ಇರುತ್ತೆ. ಆ ಒಂದು IFSC ಕೋಡನ್ನು ಕೂಡ ಮೆನ್ಷನ್ ಮಾಡಿ ನೀವು ಬ್ಯಾಂಕ್ ಅಕೌಂಟನ್ನು ಸೇವ್ ಮಾಡಿಕೊಂಡ್ರೆ ಸಾಕು. ನಿಮಗೆ ಈ ರೀತಿಯಾದಂಥ ಗ್ರೀನ್ ಟಿಕ್ ಬರಬೇಕು. ನೋಡಿ, ವೆರಿಫೈಡ್ ಅಂತ ತೋರಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ಗ್ರೀನ್ ಟಿಕ್ ಬಂದರೆ ನಿಮಗೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕನ್ಫರ್ಮ್ ಆಗಿದೆ ಅಂತ. ಹಾಗೆ ಇಲ್ಲಿ ಕೆಳಗಡೆ UPI details ಕೂಡ ಇರುತ್ತೆ. ಇಲ್ಲೂ ಕೂಡ ನೀವು UPI ಡೀಟೇಲ್ಸನ್ನು ಹಾಕ್ಕೊಳ್ಬೋದು. ಅಂದರೆ ಫೋನ್ಪೇ ಎಲ್ಲ ಯೂಸ್ ಮಾಡ್ತಾ ಇದ್ದರೆ ನೀವು ಇದಕ್ಕೆ UPI details ಕೂಡ ಹಾಕ್ಕೊಳ್ಬೋದು.
ಈ ರೀಸೆಲ್ಲಿಂಗ್ ಬಗ್ಗೆ ಇನ್ನೂ ಏನಾರ ಡೌಟ್ಸ್ ಇದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆ ಡೌಟ್ಸನ್ನು ಕೂಡ ಕ್ಲಿಯರ್ ಮಾಡ್ತೀನಿ.
ಸೊ ನೋಡಿದ್ರಲ್ವ, ಈ ಒಂದು ಆ್ಯಪ್ ಮುಖಾಂತರ ಯಾವ ಥರ ಅರ್ನ್ ಮಾಡ್ಬೋದು, ಯಾವ ಥರ ಬ್ಯಾಂಕ್ ಡೀಟೇಲ್ಸನ್ನು ಆ್ಯಡ್ ಮಾಡಬೇಕು, ಹಾಗೆಯೇ ಯಾವ ಥರ ಅರ್ನಿಂಗ್ಸ್ ಪೇಮೆಂಟ್ ಅನ್ನೋದು ನಮಗೆ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ಅಂತ. ಈ ಒಂದು ಪೇಮೆಂಟನ್ನು ನಾನು ಯಾವುದೇ ಒಂದು ಕಾರಣಕ್ಕೂ ಮಿಸ್ ಮಾಡ್ಕೊಂಡಿಲ್ಲ. ಸರಿಯಾದ ರೀತಿಯಲ್ಲಿನೇ ನನ್ನ ಮಾರ್ಜಿನ್ ಅಮೌಂಟನ್ನು ಕೂಡ ಸರಿಯಾದ ಟೈಮ್ಗೆ ಡೇ ಬೈ ಡೇ ಕೂಡ ನನಗೆ ಟ್ರಾನ್ಸಾಕ್ಷನ್ ಆಗ್ತಾನೆ ಬರ್ತಾ ಇದೆ. ನೆಕ್ಸ್ಟಿಂದ ನೀವು ಯಾವ ಥರ ವರ್ಕ್ ಮಾಡಿರ್ತೀರಾ ಆ ಒಂದು ಟೈಪಲ್ಲಿ ನಿಮಗೆ ಪೇಮೆಂಟ್ ಅನ್ನೋದು ಡೇ ಬೈ ಡೇ ಕೂಡ ಬರ್ತಾ ಹೋಗುತ್ತೆ. ಒಂದೊಂದು ದಿನ ನೀವು ವರ್ಕ್ ಮಾಡಿಲ್ಲ ಅಂತ ಹೇಳಿದ್ರು, ದಿನ ವರ್ಕ್ ಮಾಡಿರ್ತಿರಲ್ಲ, ಆ ಒಂದು ಆರ್ಡರ್ಸ್ಗಳು ಕೂಡ ನೀವು ಫ್ರೀ ಆಗಿರೋವಂಥ ಟೈಮಲ್ಲಿ ಕೂಡ ಬರುತ್ತೆ. ಅದೇ ಥರ ನನಗೂ ಕೂಡ ಆಗಿದೆ. ವರ್ಕ್ ಮಾಡಿಲ್ಲದೆ ಇರೋವಂಥ ದಿನದಲ್ಲೂ ಕೂಡ ಬೇರೆ ದಿನ ನಾನು ಪೋಸ್ಟ್ ಎಲ್ಲ ಮಾಡಿರ್ತೀನಲ್ಲ, ಸೊ ಬೇರೆ ದಿನ ನಾನು ಸ್ಟೇಟಸ್ ಹಾಕಿರ್ತೀನಿ, ಇಲ್ಲ ಪೋಸ್ಟ್ ಮಾಡಿರ್ತೀನಿ, ಇಲ್ಲ ರೀಲ್ಸಲ್ಲಿ ಹಾಕಿರ್ತೀನಿ. ಸೊ ಆ ಒಂದು ಆರ್ಡರ್ಸ್ಗಳು ನಾನು ವರ್ಕ್ ಮಾಡಿಲ್ಲದೆ ಇರೋವಂಥ ದಿನಗಳಲ್ಲೂ ಕೂಡ ಬಂದಿದೆ. ಇಷ್ಟೊಂದು ಸುಲಭವಾದ ವಿಧಾನದಲ್ಲಿ ಈ ಥರ ಅರ್ನಿಂಗ್ಸ್ ಮಾಡ್ಬೋದು ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ನನಗೆ ಪೇಮೆಂಟ್ ಬರೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಾನು ಕೂಡ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ನಾನೇ ರೀಸೆಲ್ಲಿಂಗ್ ಮಾಡಿಕೊಂಡು, ನನಗೆ ನಾನೇ ರೀಸೆಲ್ಲಿಂಗ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಾನು ಕೂಡ ಈ ಒಂದು ವರ್ಕನ್ನು ಶುರು ಮಾಡಿ ಅರ್ನಿಂಗ್ಸನ್ನು ಶುರು ಮಾಡಿದ್ದು. ಸೊ ತುಂಬಾ ಜೆನ್ಯೂನಾಗಿ ಇದರಿಂದ ವರ್ಕ್ ಮಾಡ್ಬೋದು, ಯಾವುದೇ ರೀತಿಯ ಮೋಸ ಇಲ್ಲ. ಇಂಡಿಯಾದಲ್ಲೇ ನಂಬರ್ 1 ರೀಸೆಲ್ಲಿಂಗ್ ಆ್ಯಪ್ ಅಂತಲೇ ಹೇಳ್ಬೋದು. ನೀವು ಇದರಲ್ಲಿ ಒಳ್ಳೆ ಕ್ವಾಲಿಟಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ಸರ್ಚ್ ಮಾಡಿ ರೀಸೆಲ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ರಿಟರ್ನ್ಸ್ಗಳು ಇರೋದಿಲ್ಲ. ಹಾಗೆಯೇ ಮಾರ್ಜಿನ್ ಅಮೌಂಟ್ ಕೂಡ ಬರುತ್ತೆ. ಯಾವ ಪ್ರಾಡಕ್ಟ್ಸ್ಗಳಿಗೆ ಎಷ್ಟು ಮಾರ್ಜಿನನ್ನು ಇಟ್ಕೊಂಡು ಸೇಲ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲೂ ಕೂಡ ಅಪ್ಡೇಟ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ನಾನು ಕೂಡ ರಿವ್ಯೂ ಮಾಡ್ತಾ ಇರ್ತೀನಲ್ವ, ಯಾವ್ಯಾವ ಪ್ರಾಡಕ್ಟ್ಸ್ಗಳು ಚೆನ್ನಾಗಿ ಬಂದಿದೆ ಅಂತ. ಅಷ್ಟೇ ಅಲ್ಲದೆ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಆ ಒಂದು ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಚಾಯ್ಸ್ ಮಾಡಿಕೊಂಡು ಅದನ್ನು ಕೂಡ ರೀಸೆಲ್ಲಿಂಗ್ ಮಾಡ್ಕೊಳ್ಬೋದು. ಇದು ಕೂಡ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನಾನು ಕೂಡ ಕ್ವಾಲಿಟಿ ಹೇಗಿರುತ್ತೆ ಅಂತ ನೋಡೋದಕ್ಕೇ ನಾನೇ ಸ್ವತಃ ಬೈ ಮಾಡಿ ಪ್ರಾಡಕ್ಟ್ಗಳ ಕ್ವಾಲಿಟಿಯನ್ನು ಚೆಕ್ ಮಾಡಿಕೊಂಡು ಆ ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ಚಾಯ್ಸ್ ಮಾಡಿಕೊಂಡು ನಾನು ಕೂಡ ರೀಸೆಲ್ ಮಾಡ್ತಾ ಇರ್ತೀನಿ. ಇದರಿಂದ ನನಗೂ ಕೂಡ ರಿಟರ್ನ್ಸ್ಗಳನ್ನೋದು ತುಂಬಾ ಕಡಿಮೆ ಇದೆ. ಕಡಿಮೆ ಇದ್ದಾಗ ಆ್ಯಸ್ ಯೂಶುವಲ್ ಮಾರ್ಜಿನ್ ಅಮೌಂಟ್ ಕೂಡ ನಮಗೆ ಕರೆಕ್ಟಾಗಿ ಬರುತ್ತೆ. ಮಾರ್ಜಿನನ್ನು ಕೂಡ ಇಟ್ಕೊಳ್ಬೇಕಾದ್ರೆ ಅಷ್ಟೇ, ಸ್ಟಾರ್ಟಿಂಗ್ ಸ್ವಲ್ಪ 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ ಅಥವಾ 80, 100 ರೂಪಾಯಿ ಒಳಗಡೆನೇ ನಿಮ್ಮ ಮಾರ್ಜಿನ್ ಅಮೌಂಟನ್ನು ಇಟ್ಕೊಂಡು ರೀಸೆಲ್ ಮಾಡೋದ್ರಿಂದ ನಿಮಗೆ ಖಂಡಿತ ಆರ್ಡರ್ಸ್ಗಳು ಕೂಡ ಬರುತ್ತೆ. ಈ ಒಂದು ಸ್ಟೆಪ್ಸ್ಗಳಲ್ಲದೆ ಯಾವ್ಯಾವ ರೀತಿಯ ಟೆಕ್ನಿಕ್ಸ್ಗಳನ್ನ ನಾನು ಕೂಡ ಉಪಯೋಗಿಸ್ತಾ ಇದ್ದೀನಿ ಅನ್ನೋದನ್ನು ಕೂಡ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ಇನ್ನೂ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಡೈಲಿ ಪೇಮೆಂಟ್ಗಳನ್ನು ಕೂಡ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಮೀಶೋದ ಪ್ರಾಡಕ್ಟ್ಸ್ಗಳನ್ನು ಕೂಡ ರಿವ್ಯೂ ಮಾಡ್ತಾ ಇರ್ತೀನಿ. ನೀವು ಕೂಡ ನೋಡಿಕೊಂಡು ನೀವೇ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಥವಾ ನೀವೇ ರೀಸೆಲ್ಲಿಂಗ್ ಮಾಡೋದಕ್ಕೂ ಕೂಡ ಚಾಯ್ಸ್ ಮಾಡಿಕೊಂಡು ಆ ಪ್ರಾಡಕ್ಟ್ಸ್ಗಳನ್ನ ರೀಸೇಲ್ ಕೂಡ ಮಾಡ್ಬೋದು. ಒಂದು ವಿಡಿಯೋ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಿದೆಯಲ್ವ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.